ನಮಸ್ಕಾರ ವೀಕ್ಷಕರೇ, ವೀರಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನದ ಬಗ್ಗೆ ಎಷ್ಟೋ ವಿಷಯಗಳಿದೆ, ತಿಳ್ಕೊಂಡಷ್ಟು ತಿಳ್ಕೊತಾನೇ ಇರಬೇಕು, ಅಷ್ಟು ವಿಷಯಗಳಿದೆ. ನಮಗೆ ಗೊತ್ತಿರೋಂಗೆ ಅವ್ರು ಬರೆದಿದ್ದು ಸುಮಾರು 14,000 ವಾಕ್ಯಗಳು. ಅದರಲ್ಲಿ ಅವೈಲಬಿಲಿಟಿ ಇರೋದು ಎಲ್ಲರಿಗೂ ಸಿಕ್ಕಿರೋದು ಸುಮಾರು 3,000 ಮಾತ್ರ. ಏನು ಉಳಿದಿದ್ದು ಯಾರ ಕೈಗೂ ಸಿಕ್ಕಿಲ್ಲ, ಎಲ್ಲೋದ್ರು ಯಾರಿಗೂ ಗೊತ್ತಿಲ್ಲ. ಕೆಲವೊಬ್ರು ಹೇಳೋ ಪ್ರಕಾರ ಅವರ ವಂಶಸ್ಥರಿಗೆ ಕೈಯಲ್ಲಿ ಸ್ವಲ್ಪ ಓಲೆಗರಿಗಳಿದೆ ಅಂತ ಹೇಳ್ತಾರೆ. ಬಟ್ ಎಕ್ಸಾಕ್ಟ್ ಆಗಿ ಇರುವಂಥದ್ದು 3,000 ಮಾತ್ರ. ಇನ್ನು ಉಳಿದಿದ್ದು ಮಣ್ಪಾಲಾಗಿರ್ಬೋದು, ಇಲ್ಲ ಎಲ್ಲೋ ಒಂದು ಕಡೆ ಅದು ಹಾಗೆ ಉಳ್ಕೊಂಡಿರ್ಬೋದು, ಗೊತ್ತಿಲ್ಲದೆ ಇರೋ ವಿಷಯ. ಬಟ್ ಸಿಕ್ಕಿರೋ ವಿಷಯಗಳನ್ನ ನಾವು ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇರ್ತೀವಿ. ಇದು ಮೂರ್ಖತನ ಅಂತ ಅನ್ನೋದಾದ್ರೂ ಅನ್ಕೊಳ್ಳಿ, ಇಲ್ಲ ಇನ್ನೊಂದಾದ್ರೂ ಅನ್ಕೊಳ್ಳಿ, ಬಟ್ ಆದ್ರೆ ಕೆಲವೊಂದು ನಡೆದಾಗ ಮಾತ್ರ ಅವುಗಳ ಮೇಲೆ ನಂಬಿಕೆ ಅನ್ನೋದು ಜನರಿಗೆ ಬರುತ್ತೆ. ಅಂತ ವಿಷಯಗಳು ಆಲ್ರೆಡಿ ನಡೆದೋಗಿದೆ, ಇನ್ನ ಮುಂದೆ ನಡಿಬೇಕಾಗಿದೆ. ಎಷ್ಟೋ ವಿಷಯಗಳು ಈಗಲೂ ಕೂಡ ಕಣ್ಮುಂದೆ ನಡೀತಾ ಇದೆ. ಸಮುದ್ರಗಳು ಉಕ್ಕದಾಗಿರ್ಬೋದು. ಮೊನ್ನೆ ಕೂಡ ಒಂದು ವಿಡಿಯೋದಲ್ಲಿ ನಾನು ನೋಡ್ತಾ ಇದ್ದೆ, ಮಗು ಹೊಟ್ಟೆನಲ್ಲಿ ಒಂದು ಮಗು ಹುಟ್ಟಿದೆ ಅಂದ್ರೆ ಮಕ್ಕಳು 9 ತಿಂಗಳು ಒಂದು ಮಗು ಡೆಲಿವರಿ ಆಗಿದೆ, ಅದರ ಹೊಟ್ಟೆನಲ್ಲಿ ಒಂದು ಮಗು ಇತ್ತಂತೆ, ಆಪರೇಷನ್ ಮಾಡಿ ತೆಗೆದಿದ್ದಾರೆ. ಆ ವಿಡಿಯೋ ಕೂಡ ನಿಮಗೆ ತೋರಿಸ್ತೀನಿ. ಏನಂದ್ರೆ ಈ ರೀತಿ ಸಂಗತಿಗಳು, ವಿಚಿತ್ರ ಸಂಗತಿಗಳು ನಡೀತಾ ಇದೆ. ಕೇಡ್ಗಾಲಕ್ಕೆ ನಾಯಿ ಮೊಟ್ಟೆ ಇಡುತ್ತೆ ಅಂತ ದೊಡ್ಡವರು ಹೇಳ್ತಾ ಇರ್ತಾರೆ. ಕೇಡ್ಗಾಲ ಅಂದ್ರೆ ಏನು? ಕೆಟ್ಟ ಕಾಲ ಬಂದಾಗ ನಾಯಿ ಮೊಟ್ಟೆ ಇಡುತ್ತೆ. ನಾಯಿ ಮೊಟ್ಟೆ ಇಡೋದು ಯಾರು ನೋಡಿಲ್ಲ, ನಾಯಿ ಮರಿ ಹಾಕುತ್ತೆ ಅನ್ನೋದು ನೋಡಿದ್ವಿ. ಆದ್ರೆ ನಾಯಿ ಮೊಟ್ಟೆ ಇಡೋವಂಥ ಕಾಲ ಬರುತ್ತೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಅದನ್ನೇ ಕೆಟ್ಟ ಕಾಲ ಅಂತ ಆಗಿನ ಕಾಲದಿಂದ ಜನ ಕನ್ಸಿಡರ್ ಮಾಡ್ತಾ ಇದ್ರು. ಹಿರಿಯರು ಹಾಗೆ ಹೀಗೆ ಏನೇನೋ ಹೇಳ್ತಾ ಇದ್ರು ಅಂತ ಕೂತೀವಿ. ಬಟ್ ಅವ್ರಿಗೆ ಕೆಲವಷ್ಟು ಜನಕ್ಕೆ ಎಷ್ಟೋ ಈ ಥರದ ಜ್ಞಾನ ಅನ್ನೋದಿತ್ತು. ಮೊದಲು ಬರಹ ಅನ್ನೋದಿರ್ಲಿಲ್ಲ ರಾಮಾಯಣ ಕಾಲದಲ್ಲಿ. ಬರಹನ ಬಂದಿದ್ದು ಯಾವುದೋ ಒಂದು ಕಾಲದಲ್ಲಿ ಬಂತು, ಅವಾಗಿಂದ ಮಾತ್ರ ನಮಗೆ ಓದೋದಕ್ಕೆ ಬರೆಯೋದಕ್ಕೆ ಗೊತ್ತಾಯ್ತೇನೋ. ಅದಕ್ಕಿಂತ ಮುಂಚೆ ಬಾಯಿಂದ ಬಾಯಿಗೆ ಬಾಯಿಂದ ಬಾಯಿಗೆ ಕಥೆಗಳ ರೂಪದಲ್ಲಿ ಓಡ್ತಾ ಇದ್ವು. ಕಥೆಗಳ ರೂಪದಲ್ಲಿ ಹೋಗುವಾಗ ಎಲ್ಲೆಲ್ಲೋ ಏನೇನೋ ಸ್ವಲ್ಪ ಮಾರ್ಪಾಟು ಅನ್ನೋದು ಆಗಿರಬಹುದು ಅಷ್ಟೇ, ಅರ್ಥ ಮಾಡ್ಕೋಬೇಕಾಗಿರೋದು ನಾವು. ಇನ್ನು ಈಗಲೂ ಕೂಡ ಹಳ್ಳಿ ಕಡೆ ಕೆಲವೊಬ್ರು ಸೀನಿಯರ್ಸ್ಗಳಿರ್ತಾರಲ್ಲ, ಅವರು ತಿಳ್ಕೊಂಡವರು ಅವರ ತಾತಂದ್ರು ಹೇಳಿದ ಕತೆ, ಅವರ ತಾತಂದ್ರು ಹೇಳಿದ ಕತೆಗಳನ್ನ ಜನಕ್ಕೆ ಹೇಳಿ ಬುದ್ಧಿವಾದ ರೂಪದಲ್ಲಿ ತಿಳಿಸ್ತಾ ಇರ್ತಾರೆ. ಅದಕ್ಕೋಸ್ಕರನೇ ಊರಲ್ಲಿ ಅವ್ರನ್ನ ನಂಬುವಂಥವ್ರು ಎಷ್ಟೋ ಜನ ಇರ್ತಾರೆ. ಅವರು ಸರಿ ದಾರಿ ತೋರಿಸ್ತಾ ಇರ್ತಾರೆ. ಎಲ್ಲೋ ಒಂದು ಕಡೆ ಮಿಸ್ಟೇಕ್ ಆಗ್ಬೋದು. ಈಗ 100 ಭತ್ತ ತಗೊಂಡ್ರೆ ಅದ್ರಲ್ಲಿ ಒಂದಾದ್ರೂ ಕಲ್ಲು ಸಿಗುತ್ತೇನೋ ಅನ್ನೋ ರೀತಿ ಅವ್ರು ಹೇಳಿರೋ ಕಥೆನ ಯಾವುದೋ ಒಂದು ತಪ್ಪಿರ್ಬೋದು. ಯಾಕೆಂದ್ರೆ ಅವರು ಏನು ಎಕ್ಸ್ಪೀರಿಯನ್ಸ್ ಮಾಡಿರೋಲ್ಲ, ಅವ್ರ ತಾತ ಹೇಳಿದಂಥ ಕಥೆನ ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೇಳುವಾಗ ಎಲ್ಲೋ ಒಂದು ಮಿಸ್ ಆಗಿರೋ ಚಾನ್ಸಸ್ ಇರುತ್ತೆ. ಅದನ್ನು ಕೇಳಿ ಅರ್ಥ ಮಾಡ್ಕೊಳ್ಳೋರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇನ್ನು ಸದ್ಯಕ್ಕೆ ನಾವು ಮೇಯ್ನ್ ವಿಷಯಕ್ಕೆ ಬಂದ್ಬಿಡೋಣ. ಬೇರೆ ಪುರಾಣಗಳು ಬೇಡ ನಮಗೆ ಅಂತ ಬೈಯೋರು ಜಾಸ್ತಿ ಜನ ಆಗ್ಬಿಟ್ಟಿದ್ದೀರಾ. ಇರೋದನ್ನ ಹೇಳ್ಕೊಂಡು ಹೋಗ್ತೀವಿ. ಕೆಲವೊಬ್ರಿಗೆ ಅರ್ಥ ಮಾಡಿಸ್ಬೇಕು ಅಂದರೆ ಡಿಟೇಲಾಗಿ ಹೇಳ್ಬೇಕು. ಇನ್ನು ಕೆಲವೊಬ್ರು ನಾನು ಮೇಯ್ನ್ ಕತೆ ಮಾತ್ರ ಹೇಳಮ್ಮ, ಬೇರೆ ಪುರಾಣ ಎಲ್ಲ ನನಗೆ ಬೇಡ ಅಂತಲೇ ಆಗ್ತೀರಾ. ಮೇಯ್ನ್ ಕತೆ ಕೇಳೋರು ಕೇಳ್ಕೊಳ್ಳಿ, ಜೊತೆಗೆ ಪುರಾಣ ಅದರಲ್ಲಿರೋ ಡೀಟೇಲ್ಸ್ಗಳನ್ನ ಸ್ವಲ್ಪನಾದರೂ ಅರ್ಥ ಮಾಡ್ಕೋಬೇಕು ಅನ್ನೋರಿಗೆ, ಇಲ್ಲ ಪ್ಲಸ್ ಅರ್ಥ ಮಾಡಿಸ್ಬೇಕಾಗಿದೆ ಸ್ವಲ್ಪ ಜನಕ್ಕೆ, ಅರ್ಥ ಆಗದೆ ಇರೋರು ಎಷ್ಟೋ ಜನ ಇದ್ದಾರೆ, ಅಂಥವ್ರಿಗೆ ಅರ್ಥ ಮಾಡಿಸೋ ಕೆಲಸ ಮಾಡೋದ್ರಿಂದ ಸ್ವಲ್ಪ ಟೈಮ್ ಆಗ್ಬೋದು, ದಯವಿಟ್ಟು ಕ್ಷಮಿಸಿ. ಇನ್ನು ನೆಕ್ಸ್ಟ್ ಒಂದು ಪಾಯಿಂಟ್ ಬರೀತಾರೆ ಇವರು, ಆಕಾಶ ಮಾರ್ಗದಿಂದ ದೊಡ್ಡ ದೊಡ್ಡ ವಿಧ್ವಂಸಕ ನೌಕೆಗಳು ಬರುತ್ತವೆ ಅಂತ ಬರೀತಾರೆ. ಇದು ಯಾವ ನೌಕೆಗಳು? ಎರಡು ರೀತಿ ನೌಕೆ ಅನ್ಕೋಬಹುದು. ನಾವೀಗ ಬೇರೆ ಬೇರೆ ದೇಶದಿಂದ ಅಟ್ಯಾಕ್ ಮಾಡ್ತಾರಲ್ಲ ಯುದ್ಧ ನೌಕೆಗಳು, ಅದು ಕೂಡ ಅನ್ಕೋಬಹುದು, ಇಲ್ಲ ಏಲಿಯನ್ಸ್ ಅಟ್ಯಾಕ್ ಆದ್ರೂ ಆಗಿರ್ಬೋದು. ಆಕಾಶ ಮಾರ್ಗದಿಂದ ಭೂಮಿ ಮೇಲೆ ಇದು ನಡೆಯುತ್ತೆ ಅಂತಾನೆ ತಿಳಿಸಿದ್ದಾರೆ. ಅದರಲ್ಲಿ ಮೇನ್ ಒಂದು ಪಾಯಿಂಟ್ ಹೇಳ್ತಾರೆ, ಪುರುಷರ ಇಂದ್ರಿಯಗಳು ನಾಶ ಆಗುತ್ತೆ. ಲೆಕ್ಕ ಹಾಕೊಳ್ಳಿ, ಪುರುಷರ ಇಂದ್ರಿಯಗಳು ವರ್ಕ್ ಆಗೋದಿಲ್ಲ. ಈ ತರ ಪ್ರಾಬ್ಲಮ್ ಅನ್ನೋದು ಮನುಷ್ಯರಲ್ಲಿ ಕಾಡುತ್ತೆ. ಯಮನ ಸೈನಿಕರು ಕೂಡ ಭೂಮಿ ಮೇಲೆ ಬಂದಾಗೆ ಅನ್ಸುತ್ತೆ ನಮ್ಗೆ. ಇಂಥದ್ದೆಲ್ಲ ನಡೆಯುತ್ತೆ. ಯುದ್ಧಗಳ ಸಂದರ್ಭದಲ್ಲಿ ನಡೀಬೋದು, ಇಲ್ಲ ಬೇರೆ ರೀತಿ ಅಟ್ಯಾಕ್ ಆದಾಗ ನಡೀಬೋದು. ಇಂಥ ಘಟನೆಗಳು ಭೂಮಿ ಮೇಲೆ ನಡೀತವೆ, ನೀವು ಕಣ್ಣಾರೆ ನೋಡ್ತೀರಾ ಅಂತಾನೆ ಇವರು ತಿಳಿಸಿರೋದು. ಇನ್ನ ಶ್ರೀರಂಗಪಟ್ಟಣದಲ್ಲಿ ಜನರಿಗೆ ತೊಂದರೆಗಳು ಬರುತ್ತೆ. ಶ್ರೀರಂಗಪಟ್ಟಣಂ ಅಂತ ಬರೆದಿದ್ದಾರೆ. ಶ್ರೀರಂಗಪಟ್ಟಣಂ ಅಂದ್ರೆ ಇಲ್ಲಿ ಶ್ರೀರಂಗಂ ಒಂದಿದೆ, ಶ್ರೀರಂಗಪಟ್ಟಣ ಇದೆ, ಎರಡರಲ್ಲಿ ಯಾವ ಕಡೆ ಆಗುತ್ತೋ ಅಲ್ಲಿ ಜನರಿಗೆ ತೊಂದರೆಗಳು ಅನ್ನೋದು ಬರುತ್ತೆ. ಅಲ್ಲಿ ಬ್ರಹ್ಮ ಸ್ವರೂಪಿ ಗುರುಗಳು ಬರ್ತಾರೆ, ಅವರು ದಾರಿಗಳನ್ನ ತೋರಿಸ್ತಾರೆ, ಇದು ತಪ್ಪು, ಈ ರೀತಿ ಮಾಡಬೇಡಿ ಅಂತ. ವೀರ ವಸಂತರಾಯ ಬರೋ ಟೈಮು ಆಗ್ತಾ ಇದೆ. ಆ ಟೈಮಲ್ಲಿ ಕೆಲವಷ್ಟು ಅದ್ಭುತಗಳು ನಡೆಯುತ್ತೆ. ಆ ಅದ್ಭುತಗಳು ವೆಂಕಟಾದ್ರಿಯಲ್ಲಿ ವಿವರಿಸ್ತಾ ಹೋಗ್ತಾರೆ, ಅಂದ್ರೆ ತಿರುಪತಿನಲ್ಲಿ ವಿವರಿಸ್ತಾ ಹೋಗ್ತಾರೆ ಅಂತ ಇವರು ತಿಳಿಸಿದ್ದಾರೆ. ನೋಡ್ಬೇಕು ಅಂಥದ್ದು ಏನೇನು ನಡೆಯುತ್ತೆ ಅಂತ. ಶ್ರೀರಂಗಮಲ್ಲಿ ಈ ತರ ವಿವಾದಗಳು ನಡೆಯುತ್ತೋ ಇಲ್ಲ ಶ್ರೀರಂಗಪಟ್ಟಣದಲ್ಲಿ ನಡೆಯುತ್ತೋ ಅದು ಗೊತ್ತಿಲ್ಲದೆ ಇರೋ ವಿಷಯ. ಇನ್ನು ಪಪ್ಪೂರು ಜನರಿಗೆ ತೊಂದರೆ ಬರುತ್ತದೆ, ಬೆಂಕಿಯ ಮಳೆ ಸುರಿಯುತ್ತೆ, ಪಾಪಿಗಳ ಕತ್ತು ಕತ್ತರಿಸಲಾಗುತ್ತೆ ಅಂತ ಹೇಳ್ತಾರೆ. ಯಾರು ಕತ್ತರಿಸ್ತಾರೆ ಪಾಪಿಗಳ ಕತ್ತನ್ನ? ಯಾರು ಗೊತ್ತಾಗುತ್ತೆ ಇವ್ರು ಪಾಪಿ ಇವ್ರು ಪುಣ್ಯವಂತ ಅಂತ? ಅವ್ರಿಗೆ ಗೊತ್ತಿರ್ಬೇಕಷ್ಟೇ, ನಾನು ಪಾಪಿನೋ ಪುಣ್ಯವಂತನೋ, ನಾನು ಸರಿಯಾಗಿ ಕೆಲಸ ಮಾಡಿದ್ದೀನೋ, ಒಳ್ಳೇದು ಮಾಡಿದ್ದೀನೋ, ಕೆಟ್ಟದ್ದು ಮಾಡಿದ್ದೀನೋ ಅಂತ ಅವ್ರಿಗೆ ಗೊತ್ತಿರಬೇಕು. ಅದನ್ನ ಬಿಟ್ಟು ಎಲ್ಲರಿಗೂ ಗೊತ್ತಿರೋ ಸಾಧ್ಯತೆನೇ ಇಲ್ಲ. ಏನು ಹಣೆ ಮೇಲೆ ಬೋರ್ಡ್ ಹಾಕೊಂಡು ಓಡಾಡೋದಕ್ಕಾಗುತ್ತೆ? ಇಲ್ವಲ್ಲ. ಆದರೂ ಕೂಡ ಎಲ್ಲರ ಲೆಕ್ಕ ಅನ್ನೋದು ಒಂದಿರುತ್ತೆ. ಎಷ್ಟೋ ಪ್ರೋಗ್ರಾಮ್ಗಳಲ್ಲಿ ಕೆಲವಷ್ಟು ಜನ ಜೊತೆ ಡಿಸ್ಕಸ್ ಮಾಡುವಾಗ ಅವರು ತಿಳಿಸಿದ್ದಾರೆ ಆಕಾಶಿಕ್ ರೆಕಾರ್ಡ್ಗಳ ಬಗ್ಗೆ. ಅದರಲ್ಲಿ ಎಲ್ಲರ ಒಂದೊಂದು ಪೈ ಟು ಪೈ ಲೆಕ್ಕ ಇರುತ್ತೆ ಅಂತಾರಲ್ಲ, ಆ ಥರ ಲೆಕ್ಕಗಳಿರುತ್ತೆ. ಅಂಥ ಲೆಕ್ಕದ ಆಧಾರದ ಮೇಲೆ ಶಿಕ್ಷೆ ಅನ್ನೋದು ಸಿಗುತ್ತೆ. ಯಾರು ಶಿಕ್ಷೆ ಕೊಡ್ತಾರೆ, ಯಾರು ಕೊಡ್ತಾರೋ ಕಾಯ್ದು ನೋಡ್ಬೇಕು ನಾವು. ಈಗ ಬದುಕುಳಿತಾ ಇರೋರೇ ಎಷ್ಟೋ ಕಡಿಮೆ ಆಗ್ತಾ ಇದೆ ಕೆಲವಷ್ಟು ಯುದ್ಧಗಳು ನಡೆದಾಗ, ಇನ್ನು ಪ್ರವಾಹಗಳು ಬಂದಾಗ. ಅಂಥದ್ರಲ್ಲಿ ನಾವು ಪುಣ್ಯ ಮಾಡಿದೀವಿ ಬದುಕಿರೋರು, ಇಲ್ಲ ನಾವಿರೋಂಥ ಜಾಗ ಸೇಫ್ ಆಗಿದೆ ಅನ್ನಿಸ್ದಾಗ ಏನಾಗುತ್ತೆ, ನಾವು ಪುಣ್ಯ ಮಾಡಿದೀವೇನೋ ಅದಕ್ಕೆ ನಾವು ಇಲ್ಲಿ ಆರಾಮಾಗಿದ್ದೀವಿ, ಪಾಪ ಅಲ್ಲಿ ಕಷ್ಟಪಡ್ತಾ ಇದ್ದಾರೆ ಅಂತ ಎಷ್ಟೋ ಜನ ಮಾತಾಡ್ಕೊಂಡಿರೋದನ್ನ ನಾನು ಕಣ್ಮುಂದೆ ನೋಡಿದ್ದೀನಿ. ಈಗ ವಯನಾಡಲ್ಲಾಗಿರ್ಬೋದು, ಇನ್ನು ಬೇರೆ ಬೇರೆ ಕಡೆ ಆದಾಗ ಅಯ್ಯೋ ಅವ್ರ ಪಾಪ ಏನು ಮಾಡಿದ್ರು ಪಾಪಗಳು, ನಾವು ನೋಡಿ ಎಷ್ಟೋ ನೆಮ್ಮದಿಯಾಗಿದ್ದೀವಿ, ಪುಣ್ಯವಂತರು ನಾವು ಅಂತ ಮಾತಾಡ್ಕೊಳ್ತಾ ಇರ್ತಾರಲ್ಲ, ಅದನ್ನೇ ನಾವು ಅರ್ಥ ಮಾಡ್ಕೋಬೇಕಾಗಿರೋದು. ಸ್ವಲ್ಪ ನೆಮ್ಮದಿ ಖುಷಿ ಸಿಗ್ತಾ ಇದೆ ಅಂದ್ರೆ ಏನೋ ಒಂದು ಒಳ್ಳೆ ಕೆಲಸ ಮಾಡಿರ್ತೀವಿ, ಅದರಿಂದ ನಮ್ಗೆ ಆ ಖುಷಿ ನೆಮ್ಮದಿ ಅನ್ನೋ ಸಿಗ್ತಾ ಇರುತ್ತೆ ಅಷ್ಟೇ. ಇನ್ನ ಮಾನವನ ಪಾಪಗಳನ್ನ ತೊಡೆದಾಕೋದಕ್ಕೆ ಶ್ರೀರಾಮ ಧರ್ಮರಾಯರು ಬರ್ತಾರೆ, ಮನುಷ್ಯನ ರೂಪದಲ್ಲಿ ಬರ್ತಾರೆ. ಯಾರ ಪಾಪಗಳನ್ನ, ಮನುಷ್ಯರುಗಳು ಪಾಪಗಳು ಮಾಡ್ತಾನೆ ಇರ್ತೀವಿ, ಅದನ್ನ ತೊಡೆದಾಕೋದಕ್ಕೆ ದಾರಿಗಳನ್ನ ತೋರಿಸೋದಕ್ಕೆ ಒಬ್ಬ ವ್ಯಕ್ತಿ ಬರ್ತಾನೆ ರಾಮ ಧರ್ಮರಾಯರ ರೂಪದಲ್ಲಿ, ಅವರು ದಾರಿಗಳನ್ನ ತೋರಿಸ್ತಾರೆ. ಇನ್ನ ಕಡು ಪಾಪಗಳನ್ನ ಶುದ್ಧ ಮಾಡ್ತಾ ಹೋಗ್ತಾರೆ. ಮನುಷ್ಯರು ಮಾಡಿರುವಂಥ ಪಾಪಗಳನ್ನ ಕ್ಲೀನ್ ಮಾಡ್ತಾ ಹೋಗ್ತಾರೆ. ಈಗ ಸತೀಶ್ ಸರ್ ಅವರು ಒಂದು ಎಕ್ಸ್ಪ್ಲೇನ್ ಮಾಡೋದು ಶಂಬಾಲ ಪ್ರೋಗ್ರಾಮಲ್ಲಿ ಇಂಗ್ಲೀಷಲ್ಲಿತ್ತು. ಅದರಲ್ಲಿ ಒಂದು ಪಾಯಿಂಟ್ ಬರುತ್ತೆ, ಕ್ಲೆನ್ಸಿಂಗ್ ಅಂತ ಮಾಡ್ತಾರೆ. ಅಂದರೆ ಮನುಷ್ಯ ಪಾಪಗಳನ್ನ ತುಂಬ ಮಾಡಿರ್ತಾನೆ, ಗಂಗೆಯಲ್ಲಿ ಮಿಂದು ಎದ್ರೆ ಪಾಪಗಳು ಕಡಿಮೆ ಆಗುತ್ತೆ ಅಂತ ಜನ ಯಾವ ರೀತಿ ನಂಬ್ತಾರೋ ಅದೇ ರೀತಿ ಕೆಲವಷ್ಟು ವಸ್ತುಗಳಿಂದ ನಮ್ಮ ಪಾಪಗಳನ್ನ ಕಡಿಮೆ ಮಾಡ್ಕೋಬಹುದು, ನಾವು ಮಾಡುವಂಥ ಒಳ್ಳೆ ಕೆಲಸಗಳಿಂದ ನಮ್ಮ ಪಾಪಗಳನ್ನ ಕಡಿಮೆ ಮಾಡ್ಕೋಬಹುದು. ಇಂಥದ್ದೆಲ್ಲ ಮಾಡೋದಕ್ಕೆ ಒಬ್ಬ ವ್ಯಕ್ತಿ ಬಂದು ಅವನು ದಾರಿಗಳನ್ನ ತೋರಿಸ್ತಾನೆ ಅಂತ ಇವ್ರು ಬರೆದಿದ್ದಾರೆ. ಆ ವ್ಯಕ್ತಿ ಯಾರು ಬಂದಾಗ ನಮಗೂ ಗೊತ್ತಾಗುತ್ತೆ. ಇನ್ನೂ ಒಂದು ಪಾಯಿಂಟ್ ಬರೀತಾರೆ, ಕುಂಭದ ಮೇಲೆ ಹೂವಿನ ಮಳೆ ಬೀಳುತ್ತೆ. ಯಾವ ಕುಂಭ? ನಾವು ಕೆಲವಷ್ಟು ಸಲ ಒಂದು ಕುಂಭದ ಬಗ್ಗೆ ಮಾತಾಡಿದ್ದೀವಿ. ಆ ಕುಂಭ ಎಲ್ಲಿದೆ ಅನ್ನೋದು ಈಗಲೂ ಯಾರಿಗೂ ಕೂಡ ಗೊತ್ತಿಲ್ಲ. ತುಂಬಾ ಜನ ಹುಡುಕ್ತಾ ಇದ್ದಾರೇನೋ, ಅದರಲ್ಲಿ ನಾನು ಕೂಡ ಒಬ್ಬ. ಭೂಮಿ ಮೇಲೆ ಒಂದು ಕುಂಭ ಇದೆ, ಆ ಕುಂಭಕ್ಕೋಸ್ಕರ ಮೂರನೇ ಮಹಾಯುದ್ಧ ನಡೆಯುತ್ತೆ ಅಂತ ಯಾರೋ ಒಬ್ರು ಜ್ಞಾನಿಗಳು ನನಗೆ ಹೇಳಿದ್ ನಾನು ಹೇಳ್ತಾ ಇದ್ದೀನಿ. ಇಂಥ ಕುಂಭ ಭೂಮಿ ಮೇಲಿದೆ. ಆ ಕುಂಭ ಯಾರಿಗೂ ಕಾಣೋದಿಲ್ಲ ಬಿಡಿ, ಬಟ್ ಆ ಕುಂಭದ ಮೇಲೆ ಹೂವಿನ ಮಳೆ ಅನ್ನೋದು ಸುರಿಯುತ್ತೆ. ಭೂಮಿ ಮೇಲೆ ಎಲ್ಲೋ ಒಂದ್ ಕಡೆ ಇದೆ, ಭೂಮಿ ಒಳಗಡೆ ಇದೆ, ಆ ಜಾಗದಲ್ಲಿ ಹೂವಿನ ಮಳೆ ಅನ್ನೋದು ಸುರಿಯುತ್ತೆ. ಬಟ್ ಅದಕ್ಕೋಸ್ಕರನೇ ಭೂಮಿ ಮೇಲೆ ಮಹಾಯುದ್ಧಗಳು ನಡೀಬಹುದು. ಆ ಕುಂಭದಲ್ಲಿ ಏನಿದೆ ಅನ್ನೋದನ್ನ ತುಂಬಾ ಹಳೆಯ ಪ್ರೋಗ್ರಾಮ್ಗಳಲ್ಲಿ ನಿಮಗೆ ತಿಳಿಸಿದ್ದೀನಿ. ಪ್ರಪಂಚನ ಕಾಯುವಂಥ ಕುಂಭ ಅದು ಅಂತ. ಈ ವಿಷಯಗಳು ತುಂಬಾ ಬುಕ್ಗಳಲ್ಲಿ ಇದೆ. ಇನ್ನ ಆದಿಕೇಶವರು ಭೂಮಿಯ ಅಂತರ್ಗತದಲ್ಲಿರೋರು ಅಂತ, ಭೂಮಿ ಒಳಗಡೆ ಇರೋರು ಭೂಮಿಯ ಆಚೆ ಬರೋದಕ್ಕೆ ಶುರು ಮಾಡ್ತಾರೆ. ಆದಿಕೇಶವ ಅಂತ ಕರೆದಿದ್ದಾರೆ. ಯಾರನ್ನ ಕರೆದಿರ್ಬೋದು? ಇಲ್ಲಿ ಸರ್ಪಗಳನ್ನ ಕರೆದಿರ್ಬೋದು, ಸರ್ಪರಾಜನು ಕೂಡ ಕರೆದಿರ್ಬೋದು. ಅಂಥವ್ರು ಭೂಮಿ ಒಳಗಡೆಯಿಂದ ಹೊರಗಡೆ ಬರುವಂತ ಪ್ರಯತ್ನ ಮಾಡ್ತಾರೆ. ಕಲಿಯುಗದಲ್ಲಿ ಕೆಲವಸ್ತುಗಳನ್ನ ನಾಶ ಮಾಡೋದಕ್ಕೆ ಅವುಗಳು ಕೂಡ ಕಾರಣ ಆಗ್ತಾರೆ. ಅಂದ್ರೆ ಈಗ ಹಾವುಗಳು ಜಾಸ್ತಿ ಆಗ್ತಾ ಹೋಗುತ್ತೆ, ಹಾವುಗಳು ಕಚ್ಚಿ ಜನ ಸಾಯೋದಕ್ಕೆ ಶುರು ಮಾಡ್ತಾರೆ. ಆ ಸಮಯಗಳೆಲ್ಲ ಮುಗಿದಾದ ಮೇಲೆ ಪ್ರಭು ತನ್ನ ಪ್ರಯಾಣನ ಶುರು ಮಾಡ್ತಾನೆ. ಕೆಲವಷ್ಟು ವಿನಾಶಗಳಾಗಬೇಕು, ಅವಾಗ ಮಾತ್ರ ಬಂದು ಒಳ್ಳೆ ದಾರಿನ ತೋರಿಸ್ಬೋದು. ಎಲ್ಲರಿಗೂ ಹೇಳೋದಕ್ಕೆ ಹೋದ್ರೆ ಯಾರು ಕೂಡ ನಂಬೋದಿಲ್ಲ ಅಂಥದ್ದನ್ನೇ ಇವರು ತಿಳಿಸಿರೋದು. ಇನ್ನ ಕಲಿಯುಗ ಶುರುವಾಗಿ 4978 ವರ್ಷಗಳ ಆದಮೇಲೆ ಬರ್ಗುಣಿ ಅನ್ನೋ ಒಬ್ಬ ವ್ಯಕ್ತಿ ಯೋಗಿ ಭೂಮಿ ಮೇಲೆ ಬರ್ತಾನೆ. ಅವನು ಕೂಡ ಒಳ್ಳೆ ಮಾರ್ಗನ ತೋರಿಸೋ ಕೆಲಸ ಮಾಡ್ತಾನೆ. ಎಷ್ಟೋ ಜನ ಭೂಮಿ ಮೇಲೆ ಬಂದಿದ್ದಾರೆ, ಅವ್ರು ಮಾಡ್ತಾ ಇರೋದು ಒಂದೇ. ಮೊದಲು ಜಾತಿ ಪದ್ಧತಿ ಎಲ್ಲ ಇರಲಿಲ್ಲ ಬಿಡಿ, ಸನಾತನ ಸನಾತನ ಅನ್ನೋದಿತ್ತು. ಅದಾದ್ಮೇಲೆ ಧರ್ಮಗಳು ಉಟ್ಕೊಂಡ್ವು, ಧರ್ಮಗಳಾದ್ಮೇಲೆ ಪಂಥಗಳು ಉಟ್ಕೊಂಡ್ವು. ನಾನು ಈ ಪಂಥ ಈ ಜಾತಿ ಹಾಗೆ ಹೀಗೆ ಉಟ್ಕೊಂಡ್ವು. ಯಾಕೆ ಉಟ್ಕೊಂಡ್ವು? ಎಲ್ಲರೂ ಬೇರೆ ಬೇರೆ ದಾರಿನಲ್ಲಿ ಹೋಗ್ತಾ ಇದ್ರು. ಎಲ್ಲರನ್ನೂ ಒಂದು ದಾರಿ ಕರ್ಕೊಂಬರ್ಬೇಕು, ಯಾವುದು ಒಳ್ಳೆ ದಾರಿ ಇದೆ ಅಂಥದ್ದು ಕರ್ಕೊಂಬರ್ಬೇಕು ಅಂತ ಕೆಲವಷ್ಟು ಜಾಗದಲ್ಲಿ ಇಂಥ ಪಂಥಗಳು ಉಟ್ಕೊಂಡು ಅಂಥ ಪಂಥಕ್ಕೆ ಗುರುಗಳಾದವರು ಉಟ್ಕೊಂಡ್ರು. ಆ ಗುರುಗಳು ಇಲ್ಲ, ಇದೆಲ್ಲ ದಾರಿ, ಈ ದಾರಿ ಸರಿ ಅಂತ ತೋರಿಸೋ ಕೆಲಸ ಆಗಿನ ಕಾಲದಲ್ಲೂ ಮಾಡಿದ್ರು. ಬಟ್ ಆದರೆ ಕೆಲವೊಬ್ರು ಅವ್ರನ್ನ ಕೇಳೋದಕ್ಕೆ ಹೋಗ್ಲಿಲ್ಲ. ಅವರವರ ಅನಿಸಿಕೆ ಮೇರೆಗೆ ಕೆಲವಷ್ಟು ಪಂಥಗಳು ಬದಲಾಯಿಸ್ಕೊಂಡ್ಬಿಟ್ವು. ಅವರವರ ಏನ್ ಹೇಳ್ತಾರ, ದಾರಿಗಳನ್ನ ಬದಲಾಯಿಸ್ಕೊಂಡ್ಬಿಟ್ರು. ಈಗ ಬಸವಣ್ಣವರು ಒಂದು ಪಂಥದ ಗುರು ಆಗಿದ್ರು, ಇನ್ನ ಈ ಕಡೆ ಬೇರೆ ಬೇರೆಯವರು ಇದ್ರು ಬಿಡಿ, ಅಂಥವರೆಲ್ಲ ಪಂಥಗಳ ಗುರುಗಳಾಗಿದ್ರು. ಅವ್ರೇನ್ ಮಾಡಿದ್ರು, ಇದು ಸತ್ಯದ ದಾರಿ, ಈ ದಾರಿನಲ್ಲಿ ಹೋದ್ರೆ ಒಳ್ಳೇದು ನೋಡಿ ಅಂತ ದಾರಿ ತೋರ್ಸೋ ಕೆಲಸ ಮಾಡಿದ್ರು. ಎಲ್ಲಾ ಪಂಥದಲ್ಲೂ ಇದ್ರು ಈ ತರ. ಆ ಪಂಥಗಳೆಲ್ಲಾನು ತಗೊಂಡ್ಬಂದು ಒಂದು ಕಡೆ ಕ್ರೋಢೀಕರಣ ಮಾಡೋ ಕೆಲಸ ಅವ್ರು ಮಾಡುವಂಥದ್ದಿತ್ತು. ಆದ್ರೆ ಜನ ಅವ್ರನ್ನೂ ಕೇಳಿಸ್ಕೊಳ್ಳಿಲ್ಲ, ಯಾರನ್ನೂ ಕೇಳಿಸ್ಕೊಳ್ಳಿಲ್ಲ. ಒಳ್ಳೆ ವಿಷಯ ಯಾರು ಹೇಳ್ತಾರೆ ಅಂಥವ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ. ಜನಕ್ಕೆ ಏನ್ ಬೇಕು, ಟೈಮ್ ಪಾಸ್ ಬೇಕು, ಒಬ್ರ ಬಗ್ಗೆ ಹತ್ತು ಮಾತಾಡಬೇಕು, ಅದನ್ನ ಮಾತ್ರ ಪಟ್ಟಂತ ಮಾತಾಡ್ತೀವಿ. ಬಟ್ ಆ ವ್ಯಕ್ತಿ ಏನು ಹೇಳ್ತಿದ್ದಾನೆ ಕೇಳಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಬಟ್ ಅದು ಅನುಭವ ಆದಾಗ ಮಾತ್ರ ಓಕೆ ಇದು ನಡೀತಲ್ಲ, ಆ ವ್ಯಕ್ತಿ ಹೇಳಿದ್ನಲ್ಲ ಅಂತ ಅವ್ರು ಹೋದ ಮೇಲೆ ಯೋಚನೆ ಮಾಡ್ತೀವಿ. ಆದರೆ ಅವ್ರು ಇದ್ದಾಗ ಅವ್ರು ಹೇಳ್ತಾ ಇರೋದು ಸತ್ಯನಾ, ಇದು ಏನು ಹೇಳ್ತಾ ಇದ್ದಾರೆ ಕೂಲಂಕುಷವಾಗಿ ಯೋಚನೆ ಮಾಡೋ ಕೆಲಸ ಮಾಡೋದಿಲ್ಲ. ಕಮೆಂಟ್ ಏನು ಫಟ್ ಅಂತ ಹಿಂಗೆ ಹಾಕ್ಬಿಡ್ಬೋದು ಮೊಬೈಲಲ್ಲಿ. ಬಟ್ ಆದರೆ ಏನು ಹೇಳ್ತಾ ಇದ್ದಾರೆ, ಇದು ಸರಿನಾ ಅಂಥದ್ದನ್ನು ಯೋಚನೆ ಮಾಡೋರು ತುಂಬ ಕಡಿಮೆ. ಅದರಲ್ಲೂ ಕೆಲವಷ್ಟು ಜನ ಇದ್ದಾರೆ, ಅವ್ರಿಗೆ ಟೈಮ್ ಪಾಸ್ಗೆ ಏನೋ ಒಂದು ಬೈಬೇಕು, ಬೈತಾರೆ, ಬೈಯೋದ್ರಲ್ಲಿ ತಪ್ಪಿಲ್ಲ. ಆದರೆ ಆ ಬೈಯೋದ್ರಿಂದ ಇನ್ನೊಂದು ನಾಲ್ಕು ಜನ ಒಳ್ಳೆ ದಾರಿನಲ್ಲಿ ಹೋಗ್ತಾ ಇರೋರು ದಾರಿ ಬದಲಾಯಿಸ್ಕೊಂಡ್ಬಿಡ್ತಾರೆ. ಅಂಥ ಕೆಟ್ಟ ಕೆಲಸ ನೀವು ಮಾಡ್ತಾ ಇದ್ದೀರಾ, ಇಷ್ಟು ಮಾತ್ರ ಅರ್ಥ ಮಾಡ್ಕೊಳ್ಳಿ. ಒಬ್ಬ ವೀರ ಯೋಗಿ ಬಂದು ಒಳ್ಳೆ ದಾರಿನ ತೋರಿಸುವಂಥ ಕೆಲಸ ಮಾಡ್ತಾನೆ ಕಲಿಯುಗದ 4978 ವರ್ಷ ಆದ ಮೇಲೆ. ಇನ್ನು ಕಲಿಯುಗ 5000 ವರ್ಷಗಳು ಮುಗಿದಾದ ಮೇಲೆ ಕಲ್ಕಿ ಅವತಾರ ಅನ್ನೋದು ಭೂಮಿ ಮೇಲೆ ಆಗೋಗುತ್ತೆ ಅಂತಾನೆ ಮೆನ್ಷನ್ ಮಾಡ್ತಾರೆ ಇವರು ಕೂಡ. ಇದನ್ನ ಎಷ್ಟೋ ಜ್ಞಾನಿಗಳು ಬರೆದಿದ್ದಾರೆ, ತಿಳಿಸಿದ್ದಾರೆ ಅಂತ ಹೇಳಿದ್ನಲ್ಲ. ಕಲಿಯುಗ 5000 ವರ್ಷಗಳು ಮುಗಿದಾದ್ಮೇಲೆ ಕಲ್ಕಿ ಅವತಾರ ಭೂಮಿ ಮೇಲೆ ಬರಲು ಪ್ರಾರಂಭಗಳನ್ನ ಮಾಡ್ಕೊಳ್ಳುತ್ತೆ. ಇನ್ನ ಎಲ್ಲ ಜಗತ್ತು ಆ ಟೈಮ್ಗೆ ಆಳ್ವಿಕೆಗಳು ಮಾಡ್ತಾ ಇರುವಂಥ ರಾಜರ ಆಳ್ವಿಕೆ ಅನ್ನೋದು ಹೊರಟೋಗುತ್ತೆ. ಭೂಮಿ ಮೇಲೆ ನ್ಯಾಯ ಸ್ಥಾಪನೆ ಮಾಡಬೇಕು ಅಂದರೆ ಕೆಲವಷ್ಟು ವಿನಾಶಗಳನ್ನ ಮಾಡಿ ಮತ್ತೆ ನ್ಯಾಯ ಸ್ಥಾಪನೆಯನ್ನ ಕಲ್ಕಿ ಭಗವಾನ್ ಮಾಡ್ತಾರೆ. ಯಾವಾಗ ಮಾಡ್ತಾರೆ ಡೇಟ್ ಕೇಳಬೇಡಿ, ನಿಜವಾಗ್ಲೂ ಡೇಟ್ ಅಂತ ನನಗೂ ಗೊತ್ತಿಲ್ಲ, ನಾನು ಆ ಡೇಟ್ ಕಾಯ್ತಾ ಇದ್ದೀನಿ. ನಿಮ್ಮಂಥವ್ರಲ್ಲಿ ನಾನು ಒಬ್ಬ, ನಾನು ಬರೀ ವಿಷಯ ತಿಳಿಸ್ತಾ ಇದ್ದೀನಿ, ಬರ್ದಿರೋದನ್ನ. ಈಗ ರಾಮಾಯಣದಲ್ಲಿ ಯಾವ ಥರ ಬರ್ದಿರ್ತಾರೆ ಆ ವಿಷಯ ತಿಳಿಸ್ತಾ ಇರ್ತಾರಲ್ಲ, ಪೂರ್ತಿ ರಾಮಾಯಣ ಓದೋಕ್ಕಾಗಲ್ಲ, ಪೂರ್ತಿ ಭಾಗವತಂ ಓದೋಕ್ಕಾಗಲ್ಲ ಅನ್ನೋರಿಗೆ ವಿಷಯ ತಿಳಿಸ್ತಾ ಇರ್ತಾರೆ. ಅಂತ ಕೆಲಸ ನಾನು ಮಾಡ್ತಾ ಇದ್ದೀನಿ. ಧೂಮಕೇತುಗಳು ವಿಭಿನ್ನ ರೀತಿನಲ್ಲಿ ವಿಭಿನ್ನ ಸೈಜ್ಗಳಲ್ಲಿ ಭೂಮಿ ಕಡೆ ಬರ್ತವೆ. ಇನ್ನ ಒಂದು ಧೂಮಕೇತು ಬರುತ್ತೆ, ಪೂರ್ವಕ್ಕೆ ತಲೆ ಪಶ್ಚಿಮಕ್ಕೆ ಬಾಲ ಇರೋ ರೀತಿ, ಹಾವಿನ ರೀತಿ ಇರುವಂತ ಒಂದು ಧೂಮಕೇತು ಬರುತ್ತೆ. ಅದು ನಕ್ಷತ್ರದ ರೂಪದಲ್ಲಿ ಹೊಳೆಯುತ್ತೆ. ಅದು ಭೂಮಿಯಿಂದನೇ ನೇರವಾಗಿ ಕಾಣುವಂಥ ಧೂಮಕೇತು ಆಗಿರುತ್ತೆ, ತಿಳ್ಕೊಳ್ಳಿ. ಇದೆಲ್ಲ ನಡೆಯುತ್ತೆ, ಎಷ್ಟೋ ಧೂಮಕೇತುಗಳು ಭೂಮಿ ಕಡೆ ಬರುತ್ತೆ ಅಂತಾನೆ ಇವರು ತಿಳಿಸಿದ್ದಾರೆ. ಈಗ ಆಲ್ರೆಡಿ ಬಂದಿದ್ದಾವೆ ಸಣ್ಣ ಸಣ್ಣ ಧೂಮಕೇತುಗಳು, ಬೂದಿ ಆಗೋಗಿದೆ ಭೂಮಿ ಪ್ರವೇಶ ಮಾಡ್ತಾ ಇದ್ದಾಗೆ. ಕೆಲವಷ್ಟು ಧೂಮಕೇತುಗಳು ಸಣ್ಣ ಸಣ್ಣದಾಗಿ ಎಲ್ಲೋ ಒಂದೊಂದು ಏರಿಯಾದಲ್ಲಿ ಬಿದ್ದೇವೆ, ನಮ್ಗೆ ಅನುಭವ ಬರದೇ ಇರ್ಬೋದು ಅಷ್ಟೇ. ನಾನು ಅದಕ್ಕೆ ಸ್ಟಾರ್ಟಿಂಗಲ್ಲಿ ಒಂದು ಪಾಯಿಂಟ್ ಹೇಳಿದ್ದೆ ನಿಮಗೆ, ನಾವು ನೋಡಿಲ್ದೇ ಇರೋ ಮಾತ್ರಕ್ಕೆ ಆ ವಿಷಯಗಳು ಸುಳ್ಳಲ್ಲ, ನಾವು ನೋಡಿದ್ದೆಲ್ಲ ಸತ್ಯ ಅಲ್ಲ, ಅರ್ಥ ಮಾಡ್ಕೊಳ್ಳಿ. ನಾವು ತಿಳ್ಕೊಳ್ದೇ ಇರೋದು, ನೋಡದೇ ಇರೋದು ಪ್ರಪಂಚದಲ್ಲಿ ತುಂಬಾನೇ ಇದೆ, ಎಲ್ಲಾನು ಯಾರ ಕೈಲೂ ತಿಳ್ಕೊಳಕ್ಕಾಗೋದಿಲ್ಲ. ಇನ್ನು ಆ ಧೂಮಕೇತುಗಳ ಬಗ್ಗೆ ತಿಳಿಸಿದ್ರು, ಪೂರ್ವಕ್ಕೆ ತಲೆ ಮತ್ತೆ ಪಶ್ಚಿಮಕ್ಕೆ ಬಾಲ ಅಂತ.
ಇದು ಎಷ್ಟು ದೊಡ್ಡದಾಗಿರುತ್ತೆ ಅಂದರೆ ಮನುಷ್ಯರು ಬರೀ ಕಣ್ಣಿನಿಂದ ನಿಂತ್ಕೊಂಡು ನೋಡಬಹುದು. ಪ್ಲಸ್ 33 ದಿನಗಳ ಕಾಲ ಆ ಧೂಮಕೇತು ಮನುಷ್ಯರ ಕಣ್ಣಿಗೆ ಕಾಣುತ್ತೆ. ಆಕಾಶದಲ್ಲಿ ಹೋಗ್ತಾ ಇರುವಂಥ ಧೂಮಕೇತು 33 ದಿನ ಮನುಷ್ಯರ ಕಣ್ಣಿಗೆ ಕಾಣುತ್ತೆ. ಅಂದರೆ ಅರ್ಥ ಮಾಡ್ಕೊಳ್ಳಿ, ಅವರು ಎಕ್ಸಾಕ್ಟಾಗಿ ಆ ಕ್ಯಾಲ್ಕುಲೇಷನ್ ಯಾವ ಥರ ಇತ್ತು. ಭೂಮಿಯಿಂದ ಆ ಧೂಮಕೇತುನ ನಾವು 33 ದಿನನೇ ನೋಡಬಹುದು ಅಂದರೆ ಅವರ ಖಗೋಳಶಾಸ್ತ್ರದ ಕ್ಯಾಲ್ಕುಲೇಷನ್ ಅದು. ಈ ಟೈಮ್ಗೆ ಈ ನಕ್ಷತ್ರ ಇಲ್ಲ ಈ ರಾಶಿ ಇಂಥೆಲ್ಲ ಪಾಸ್ ಆಗ್ತಾ ಹೋಗುತ್ತೆ ಗ್ರಹಗಳು, ಇದೇ ಪೊಸಿಷನಲ್ಲಿ ಇರುತ್ತೆ ಅಂತ ಹೇಳಿದ್ದಾರೆ ಅಂದರೆ ಇಷ್ಟು ಆ್ಯಕ್ಯುರೇಟ್ ಆಗಿತ್ತು ಅವ್ರದ್ದು ಟೈಮಿಂಗ್ಸ್ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕಷ್ಟೇ. ಅಷ್ಟು ಪಕ್ವವಾಗಿ ಕ್ಯಾಲ್ಕುಲೇಟ್ ಮಾಡ್ತಾ ಇದ್ರು ಅವರು. ಇನ್ನು ಆಕಾಶದಲ್ಲಿ 4 ನಕ್ಷತ್ರಗಳು ಹುಟ್ಟುತ್ತವೆ ಅಂತ ನಾನು ಲಾಸ್ಟ್ ಪ್ರೋಗ್ರಾಮಲ್ಲಿ ತಿಳಿಸಿದ್ದೆ. ಅದರಲ್ಲಿ ಈ ಒಂದು ಪಾಯಿಂಟ್ ಬರೀತಾರೆ, ಆ 4 ನಕ್ಷತ್ರಗಳನ್ನು ನೋಡಿ ಜನ ದುಃಖದಲ್ಲಿ ಸಾಯ್ತಾರೆ ಅಂತ ಬರೆದಿದ್ದಾರೆ. ಎಂತ ದುಃಖ ಆಗುತ್ತೆ 4 ನಕ್ಷತ್ರ ನೋಡಿ? ಅದು ನಿಜವಾಗ್ಲೂ ಗೊತ್ತಿಲ್ಲ, ಮುಂದಿನ ಪಾಯಿಂಟಲ್ಲಿ ಎಲ್ಲಾದರೂ ಮೆನ್ಷನ್ ಮಾಡಿದಾರೇನೋ ಅದರಿಂದ ಯಾಕೆ ಜನಕ್ಕೆ ದುಃಖ ಆಗುತ್ತೆ, ಅದರಿಂದ ಜನ ಯಾಕೆ ಸಾಯ್ತಾರೆ ಅಂತ. ಇನ್ನ ಶ್ರೀಶೈಲಂನಲ್ಲಿರುವಂಥ ದೇವರು ಸಾಮಾನ್ಯ ಮನುಷ್ಯರ ಜೊತೆಗೆ ಮಾತಾಡ್ತಾನೆ ಅಂತ ತಿಳಿಸಿದ್ದಾರೆ. ಯಾವ ರೀತಿನಲ್ಲಿ ಮಾತಾಡ್ತಾನೆ? ಏನ್ ಡೈರೆಕ್ಟಾಗಿ ಕುತ್ಕೊಂಡು ಮಾತಾಡ್ತಾನ ಶ್ರೀಶೈಲಂ ದೇವರು ಅಂತ ಕೆಲವೊಬ್ರಿಗೆ ಅನ್ನಿಸ್ಬೋದು. ಯಾರೂ ಕೂಡ ಡೈರೆಕ್ಟಾಗಿ ಮಾತಾಡೋದಿಲ್ಲ. ಕೆಲವಷ್ಟು ದೇವತೆಗಳು ಸನ್ಹೆ ರೂಪದಲ್ಲಿ, ಇನ್ನು ಆಸ್ಟ್ರಲ್ ಟ್ರಾವೆಲ್ ಅಂತಾನೂ ಕೆಲವೊಂದು ಮಾತುಗಳಿದೆಯಲ್ಲ, ಆ ರೂಪದಲ್ಲಾದರೂ ಮಾತಾಡ್ಬೋದು. ಇಲ್ಲ ಯಾವುದೋ ಒಂದು ಶಕ್ತಿ ರೂಪದಲ್ಲಿ, ಇಲ್ಲ ಒಂದು ಯಾವುದೋ ಒಂದು ಕಾರ್ಯದ ರೂಪದಲ್ಲಿ ಅವರಿಗೆ ಈ ರೀತಿ ಮುಂದೆ ಆಗುತ್ತೆ ಅನ್ನೋ ವಿಷಯಗಳನ್ನ ತಿಳಿಸುವಂತ ಕೆಲಸ ಮಾಡ್ಬೋದು. ಅಂತ ಕೆಲಸಗಳು ಶ್ರೀಶೈಲಮಲ್ಲಿರುವಂಥ ದೇವರು ಮನುಷ್ಯರ ಜೊತೆ ಮಾತಾಡ್ತಾನೆ ಅಂತ ತಿಳಿಸಿದ್ದಾರೆ. ಅದರಲ್ಲೂ ಶ್ರೀ ವೀರ ವಸಂತರಾಯ ಬರೋ ಬಗ್ಗೆ ಮಾತಾಡ್ತಾರೆ, ಯಾವ ಟೈಮ್ಗೆ ಅವರು ಬರ್ತಾರೆ ಅನ್ನೋ ವಿಷಯಗಳನ್ನ ಸಾಮಾನ್ಯ ಮನುಷ್ಯರಿಗೆ ಅವರು ಶ್ರೀಶೈಲಮಲ್ಲಿರುವಂಥ ದೇವರು ತಿಳಿಸ್ತಾ ಹೋಗ್ತಾರೆ ಅಂತ ಹೇಳಿದ್ದಾರೆ. ಶ್ರೀಶೈಲಂಗೆ ಹೋದವ್ರಿಗೆ ಅನುಭವ ಆಗಿರ್ಬೋದು, ಪ್ಲಸ್ ಯಾವಾಗ ಏನೇ ನಡೆಯುತ್ತೆ ಅಂತ ಕೆಲವಷ್ಟು ಆಸ್ಟ್ರಲ್ ಟ್ರಾವೆಲಲ್ಲಿ ತಿಳ್ಕೊಂಡಿರ್ಬೋದು. ಇನ್ನು ಕೆಲವಷ್ಟನ್ನ ಅಲ್ಲಿ ಹೋಗಿ ತಿಳ್ಕೊಂಡಿರೋರ್ನೇ ನಾವು ಮಾತಾಡಿಸಿ ತಿಳ್ಕೊಬೇಕಂತ ಅಂಥವ್ರು ಸಿಕ್ಕಾಗ ಮಾತಾಡ್ಸೋಣ. ಇನ್ನು ಮಕರಂ ಶ್ರೀಶೈಲಂಗೆ ಬರುತ್ತದೆ ಅಂತ ಹೇಳ್ತಾರೆ. ಏನಿದು ಮಕರಂ? ನಿಜವಾಗ್ಲೂ ನನಗೂ ಗೊತ್ತಿಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ದಯವಿಟ್ಟು ತಿಳಿಸಿ. ನೆಕ್ಸ್ಟ್ ಪ್ರೋಗ್ರಾಮಲ್ಲಿ ನಾನು ಅದನ್ನು ಜನಕ್ಕೆ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಇಲ್ಲ ಕಮೆಂಟ್ಸಲ್ಲಿ ಹಾಕಿ ಓದೋರು ಅದನ್ನು ತಿಳ್ಕೊಬೋದು. ಮಕರಂ ಶ್ರೀಶೈಲಂಗೆ ಬರುತ್ತೆ, 8 ದಿನ ಅಲ್ಲಿ ಉಳಿಯುತ್ತೆ. ಜೊತೆಗೆ ಮೇಕೆ ರೀತಿ ಅದು ಕೂಗ್ತಾ ಇರುತ್ತೆ. 8 ದಿನ ಶ್ರೀಶೈಲಮಲ್ಲಿ ಇದು ಮೇಕೆ ರೀತಿ ಕೂಗುತ್ತೆ. ಅದಾದ ಮೇಲೆ ಅಲ್ಲಿಂದ ಭ್ರಮರಾಂಬ ದೇವಸ್ಥಾನಕ್ಕೆ ಇದು ಹೋಗಿ ಭ್ರಮರಾಂಬ ದೇವಸ್ಥಾನದಲ್ಲಿ ಅದು ಮಾಯ ಆಗುತ್ತೆ, ಯಾರ ಕಣ್ಣಿಗೂ ಕಾಣೋದಿಲ್ಲ ಮುಂದಕ್ಕೆ. ಮಕರಂ ಅಂದ್ರೆ ಏನನ್ನ ಕರೆದಿದ್ದಾರೆ ಇವರು? ಅದನ್ನ ತೆಲುಗುನಲ್ಲಿ ಮಕರ ಮುಕುಟ ಅಂತ ಬರೆದಿದ್ದಾರೆ. ಮುಕುಟ ಅಂದ್ರೆ ನನ್ಗೆ ಅಷ್ಟೊಂದು ತೆಲುಗು ಗೊತ್ತಿಲ್ಲ, ಚೂರು ಚೂರು ಗೊತ್ತಿರೋದ್ರಿಂದ ಹೇಳ್ತೀನಿ. ಮೂಗ್ಬಟ ಇಲ್ಲ ತಲೆಗೆ ಹಾಕೊಳ್ಳೋ ಕಿರೀಟನ ಇಲ್ಲ ಬೇರೆ ಏನಾದರೂ ವಸ್ತು ಇರ್ಬೋದಾ, ಅಷ್ಟೊಂದು ಐಡಿಯಾ ಇಲ್ಲ. ಬಟ್ ಆದರೆ ಇಲ್ಲಿ ಮಕರಂ ಶ್ರೀಶೈಲಂಗೆ ಬರುತ್ತೆ. ಬಟ್ ಅದು ಮೇಕೆ ರೀತಿ ಕೂಗುತ್ತೆ ಅಂತ ಹೇಳಿದ್ದಾರೆ. ಅದು ಯಾವ ರೀತಿ ಕೂಗುತ್ತೋ ಗೊತ್ತಿಲ್ಲ. ಬಟ್ ಆದರೂ ಇಲ್ಲಿ ಅಲ್ಲಿಂದ ಭ್ರಮರಾಂಬ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅದು ಕಣ್ಮರೆ ಆಗುತ್ತೆ ಅಂದರೆ ಏನಂತ ವಿಷಯಗಳು ಕೆಲವೊಂದು ಗೂಢಾರ್ಥದಲ್ಲಿರುತ್ತೆ. ಅದನ್ನ ಜ್ಞಾನಿಗಳು ತಿಳ್ಕೊಂಡಿದ್ದವರು ತಿಳಿಸ್ತಾ ಇರ್ತಾರೆ. ನಮಗೆ ಗೊತ್ತಿರೋ ವಿಷಯಗಳನ್ನ ತಿಳ್ಕೊಂಡಿರ್ತಿದ್ದು ನಿಮಗೆ ತಿಳಿಸ್ತಾ ಇರ್ತೀನಿ. ಅದರಲ್ಲಿ ಕೆಲವಷ್ಟು ನೀವು ತಿಳ್ಕೊಂಡಿರ್ತೀರಾ, ಓದಿರ್ತೀರಾ, ಇಲ್ಲ ನಡೆದಿರೋ ಘಟನೆಗಳು ನಿಮಗೆ ಗೊತ್ತಿರುತ್ತೆ. ಸುತ್ತಮುತ್ತ ಓಡಾಡಿರೋರಿಗೆ, ಇದ್ರ ಬಗ್ಗೆ ಅಧ್ಯಯನ ಮಾಡ್ತಾ ಇರೋರಿಗೆ, ಅಂಥವ್ರು ಬೇಕಾದ್ರೆ ಕಮೆಂಟ್ಸಲ್ಲಿ ಬೇರೆಯವ್ರಿಗೂ ಅರ್ಥ ಆಗುವ ಹಾಗೆ ಎಕ್ಸ್ಪ್ಲೇನ್ ಮಾಡ್ಬೋದು. ಇನ್ನು ಶ್ರೀನಗರ ಮಲ್ಲಿಕಾರ್ಜುನನ ದೇವಸ್ಥಾನದ ಹಿಂಭಾಗದಲ್ಲಿ ಬೆಂಕಿ ಮತ್ತೆ ಹೊಗೆ ಹೆಚ್ಚಾಗಿ ಉರಿಯುತ್ತೆ. ಶ್ರೀನಗರ ಅಂದರೆ ಜಮ್ಮು ಕಾಶ್ಮೀರದಲ್ಲಿರುವಂಥ ಶ್ರೀನಗರ ಇರ್ಬೋದೇನೋ. ಮಲ್ಲಿಕಾರ್ಜುನ ದೇವಸ್ಥಾನದ ಹಿಂದೆ ಬೆಂಕಿ ಮತ್ತೆ ಹೊಗೆ ಹೆಚ್ಚಾಗಿ ಉರಿಯುತ್ತೆ. 7 ಹಳ್ಳಿಗಳಲ್ಲಿ ಅದ್ಭುತ ದೇವರ ದೃಶ್ಯಗಳನ್ನ, ಶಬ್ದಗಳನ್ನ, ನೃತ್ಯಗಳನ್ನ ಜನ ಕೇಳ್ತಾರೆ ಅಂತ ಹೇಳಿದ್ದಾರೆ. ಅಂಥ ಸಂಘಟನೆಗಳು ಆ ಶ್ರೀನಗರದಲ್ಲಿ ಏನು ನಡೆಯುತ್ತೋ, ಯಾವ ಇಯರ್ನಲ್ಲಿ ನಡೆಯುತ್ತೋ ಗೊತ್ತಿಲ್ಲ. ಬಟ್ ಆದರೆ ಇಂಥ ಸಂಘಟನೆಗಳೆಲ್ಲ ಅಲ್ಲಿ ನಡೆಯುತ್ತೆ. ಅದು ಮಲ್ಲಿಕಾರ್ಜುನನ ದೇವಸ್ಥಾನದ ಹಿಂದೆ ಅಂತ ಹೇಳಿದ್ದಾರೆ. ಇನ್ನು ಮಲ್ಲಿಕಾರ್ಜುನ ದೇವಾಲಯದ ಬೆಟ್ಟದ ಮೇಲೆ ಬೆಂಕಿ ಮಳೆ ಆಗುತ್ತೆ. ಆ ಟೈಮ್ಗೆ ಹುಲಿಯ ಗರ್ಜನೆಗಳು ಕೇಳಿ ಬರುತ್ತೆ. ಇದೆಲ್ಲ ಆ ಜಾಗದಲ್ಲಿ ನಡೆಯುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದು ಶ್ರೀನಗರ ಮಲ್ಲಿಕಾರ್ಜುನ ದೇವಸ್ಥಾನನ ಇಲ್ಲ ಬೇರೆ ಕಡೆ ಇರುವಂತ ಮಲ್ಲಿಕಾರ್ಜುನ ದೇವಸ್ಥಾನನ ಡೀಟೇಲ್ ಆಗಿ ಎಲ್ಲೂ ಕೂಡ ಮೆನ್ಷನ್ ಮಾಡಿಲ್ಲ. ಕೆಲವೊಂದು ಗೂಢಾರ್ಥದಲ್ಲಿ ಬರೆದಿರ್ತಾರೆ, ಆ ಗೂಢಾರ್ಥನ ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಇನ್ನು ಗರುಡ ಧ್ವಜದ ಮೇಲಿರುವಂತ ಶಿಲ್ಪಗಳು ವಿವಿಧ ಭಾಷೆಗಳಲ್ಲಿ ಮಾತನಾಡುತ್ತೆ ಅಂತ ಹೇಳಿದ್ದಾರೆ. ಗರುಡ ಧ್ವಜ ನಮ್ಮಲ್ಲಿ ಎಲ್ಲಿದೆಯೋ ಗರುಡ ಧ್ವಜ ಗೊತ್ತಿಲ್ಲ, ಬಟ್ ಅದ್ರ ಮೇಲಿರುವಂಥ ಶಿಲ್ಪಗಳು ವಿವಿಧ ಭಾಷೆನಲ್ಲಿ ಮಾತಾಡುತ್ತೆ. ಅಂದ್ರೆ ಅದ್ರ ಮೇಲೆ ಬೇರೆ ಬೇರೆ ಭಾಷೆಗಳಲ್ಲಿ ಕೆತ್ತಿರ್ಬೋದು, ಇಂಥದ್ದೆಲ್ಲ ನಡಿಬೋದು ಅಂತ ಅವರು ಬರೆದಿದ್ದಾರೆ. ಇನ್ನು ಅದ್ರ ಜೊತೆಗೆ ಗಿರಿಜಾದೇವಿ ದೇವಸ್ಥಾನದ ಮುಂಭಾಗದಲ್ಲಿರುವಂಥ ನಂದೀಶ್ವರ ತನ್ನ ಬಾಲಾನ ಅಳ್ಳಾಡಿಸ್ತಾನೆ. ಹೇಳೋದಕ್ಕಾಗೋದಿಲ್ಲ, ಏಕೆಂದ್ರೆ ಮೊನ್ನೆ ಯಾವುದೋ ಒಂದು ವಿಡಿಯೋದಲ್ಲಿ ನೋಡ್ತಾ ಇದ್ವಿ, ಬಟ್ ವಿಡಿಯೋ ಎಡಿಟಿಂಗು ಇರ್ಬೋದು. ಗಣೇಶ ವಿಗ್ರಹದಲ್ಲಿ ಈ ಗಂಟಲ ಹತ್ರ ಒಂದು ಏನ್ ಹೇಳ್ತಾರೆ, ಅದು ಉಸಿರಾಡಿದ್ರೆ ಯಾವ ತರ ಫೀಲ್ ಆಗುತ್ತೆ, ಇಲ್ಲ ಏನೋ ಒಂದು ನುಂಗಿದ್ರೆ ಯಾವ ತರ ಒಂದು ಇಲ್ಲಿ ಮೂವ್ಮೆಂಟ್ ಆಗುತ್ತೆ, ಆ ತರ ಮೂವ್ಮೆಂಟ್ ಆಗ್ತಾ ಇರೋದು ಯಾರೋ ಒಬ್ರು ವಿಡಿಯೋ ಹಾಕಿದ್ರು. ಇದು AI generated ಇಲ್ಲ ರಿಯಾಲಿಟಿಯಿಂದ ನಡೆದಿರ್ಬೋದಾ ಗೊತ್ತಿಲ್ಲ. ಈಗಲೂ ಯಾವುದೋ ಒಂದು ದೇವಸ್ಥಾನದಲ್ಲಿ ಈ ಜನ ಮಾತಾಡ್ತಾ ಇರ್ತಾರಲ್ಲ, ಪ್ಲಸ್ ನೋಡಿರ್ತಾರೆ, ಹೂವನ್ನ ದೇವರ ವಿಗ್ರಹಕ್ಕೆ ಇಟ್ಟರೆ ಒಳಗೆ ಹೋಗುತ್ತೆ, ಪ್ರೆಸ್ ಮಾಡಬಹುದು. ಕಲ್ಲಿನ ವಿಗ್ರಹ ಆದರೂ ಕೂಡ ಹೂವಿನ ರೀತಿ ಒಳಕ್ಕೆ ಹೋಗುತ್ತೆ ಅಂದ್ರೆ ಲೆಕ್ಕ ಹಾಕಿ. ಇನ್ನು ಎಷ್ಟೋ ದೇವಸ್ಥಾನಗಳಲ್ಲಿ ದೇವರಿಗೆ ಕುಡಿಸಿದ್ರೆ ಕುಡಿಯುತ್ತೆ ಅಂತ ಎಲ್ಲ ನಂಬ್ತಾರಲ್ಲ, ಈ ತರ ಸಂಘಟನೆಗಳೆಲ್ಲ ನಡೆಯೋದ್ರಿಂದ ಇಂಥದ್ದು ನಡೆಯೋ ಚಾನ್ಸಸ್ ಇರುತ್ತೆ. ಬಾಲ ಅಲುಗಾಡುತ್ತೆ. ಇನ್ನ ಇಂಥ ಅದ್ಭುತ ದೃಶ್ಯಗಳು ಭೂಮಿ ಮೇಲೆ ಕಾಣಿಸ್ತಾ ಇರುವಾಗ ವೀರ ವಸಂತರಾಯ ಭೂಮಿ ಮೇಲೆ ಬರ್ತಾ ಇದ್ದಾನೆ, ಇಲ್ಲ ಕಲ್ಕಿ ಭಗವಾನ್ ಭೂಮಿ ಮೇಲೆ ಬರ್ತಾ ಇದ್ದಾನೆ ಅಂತ ಅರ್ಥ ಮಾಡ್ಕೊಳ್ಳಿ. ಆ ಸಮಯದಲ್ಲಿ ಇಂಥ ಅದ್ಭುತಗಳು ನಡೆಯುತ್ತೆ, ಪ್ಲಸ್ ವಿನಾಶಗಳು ಕೂಡ ನಡೆಯುತ್ತೆ. ಈ ಎರಡರ ಜೊತೆಗೆ ಹೊಳೆಯೋ ನೊಣಗಳು, ಇನ್ನ ಮ್ಯಾಜಿಕಲ್ ಥಿಂಗ್ಗಳು ಭೂಮಿ ಮೇಲೆ ನಡೆಯುತ್ತೆ.
ಅಂದ್ರೆ ಯಾವ ರೀತಿ ಮ್ಯಾಜಿಕ್ಸ್ಗಳು ಆಗುತ್ತೋ ಗೊತ್ತಿಲ್ಲ, ಬಟ್ ಆದರೆ ಆಕಾಶದಿಂದ ಆಗುತ್ತಾ ಇಲ್ಲ ಭೂಮಿ ಒಳಗಡೆಯಿಂದ ಆಗುತ್ತೋ, ಬಟ್ ಮ್ಯಾಜಿಕಲ್ ಥಿಂಗ್, ಅದ್ಭುತಗಳು, ವಿಸ್ಮಯಗಳು ಎಲ್ಲ ನಡೀತಾ ಹೋಗುತ್ತೆ ಭೂಮಿ ಮೇಲೆ. ಪ್ಲಸ್ ವಿನಾಶಗಳು ಕೂಡ ನಡೀತಾ ಹೋಗುತ್ತೆ. ಇದೆಲ್ಲ ನಡೀತಾ ಇದೆ ಅಟ್ ಎ ಟೈಮ್ ಅಂದಾಗ ಭೂಮಿ ಮೇಲೆ ಅವರು ಬಂದು ಪ್ರವೇಶ ಮಾಡ್ತಾ ಇದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳಿ. ಇನ್ನ ಯಾದಗಿರಿಯ ನದಿಗಳು ಜೀವ ಪಡೆದುಕೊಳ್ಳುತ್ತೆ. ಅಲ್ಲಿನ ನದಿಗಳು ಇದರ ಬಗ್ಗೆ ಮಾತಾಡುತ್ತೆ, ಪದಗಳಲ್ಲಿ ಮಾತಾಡ್ತಾರೆ ಅಂತ ತಿಳಿಸಿದ್ದಾರೆ. ಪದಗಳಲ್ಲಿ ಯಾವ ರೀತಿ ಮಾತಾಡುತ್ತಾರೆ, ಈ ಸುಮ್ಮನೆ ಏನೇನೋ ಹೇಳ್ಬೇಡಿ ಅಂತ. ಪದಗಳು ಅಂದ್ರೆ ಶಿಲಾಶಾಸನ ಸಿಗ್ಬೋದು, ಇಲ್ಲ ಬೇರೆ ಯಾವುದೋ ರೂಪದಲ್ಲಿ ವೀರ ವಸಂತರಾಯ ಬರ್ತಾ ಇದ್ದಾನೆ ಅನ್ನೋ ಒಂದು ಸಲಹೆನ ಕೊಡ್ಬೋದು, ಇಲ್ಲ ಸೂಚನೆಯನ್ನ ಕೊಡ್ಬೋದು, ಇಲ್ಲ ವಿನಾಶಗಳನ್ನ ಕ್ರಿಯೇಟ್ ಮಾಡಬಹುದು. ಏನೋ ಒಂದು ಯಾದಗಿರಿಯಲ್ಲಿರುವಂಥ ನದಿಗಳು ಈ ರೀತಿ ಜೀವಗಳನ್ನ ಪಡ್ಕೊಳ್ಳುತ್ತೆ. ಇನ್ನ ಭೂಮಿ ಮೇಲಿರುವಂಥ ಪ್ರಾಣಿಗಳಿಗೆ ವೀರ ವಸಂತರಾಯ ಬರೋದು ಗೊತ್ತಾಗುತ್ತೆ. ಇಂಥ ಘಟನೆಗಳೆಲ್ಲ ಭೂಮಿ ಮೇಲೆ ನಡೀತಾ ಹೋಗುತ್ತೆ. ಆಗ ವೀರ ವಸಂತರಾಯ ಭೂಮಿ ಮೇಲೆ ಬರ್ತಾ ಇದ್ದಾನೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಇದು ಮನುಷ್ಯರಿಗೆ ಕೊಡುವಂತ ಸೂಚನೆಗಳು ಅಂತ ಇವರು ಇವರ ವಾಕ್ಯಗಳಲ್ಲಿ ತಿಳಿಸುವಂತ ಕೆಲಸ ಮಾಡಿದ್ದಾರೆ. ಇನ್ನು ಇದೇ ರೀತಿ ಎಷ್ಟೋ ವಾಕ್ಯಗಳಿದೆ ನಿಮಗೆ ತಿಳಿಸುವಂಥದ್ದು. ಆ ವಿಷಯಗಳನ್ನ ಮುಂದಿನ ದಿನಗಳಲ್ಲಿ ನಾನು ತಿಳಿಸ್ಕೊಡ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.